HAVERI ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನಲ್ಲಿ ಕಾಯಕ ಜಂಗಮ ದಾಸೋಹದಂತಹ ಶ್ರೇಷ್ಠ ಈ ನಾಡಿಗೆ ಪರಿಚಯಿಸಿದ ಸರ್ವಶ್ರೇಷ್ಠ ಕೊರಮ ಸಮುದಾಯದ ಕುಲ ತಿಲಕರಾದ ಶ್ರೀ ನುಲಿಯ ಚಂದಯ್ಯನವರ ಒಂಬೈನೂರ ಹದಿನೇಳನೇ ಜಯಂತ್ಯೋತ್ಸವವನ್ನ ಇಂದು ಬಹಳ ಸರಳವಾಗಿ ಅರ್ಥಪೂರ್ಣವಾಗಿ ತಾಲೂಕಾ ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಹೌದು ವೀಕ್ಷಕರೇ, ರಟ್ಟೀಹಳ್ಳಿ ತಾಲೂಕಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊರಮ ಸಮುದಾಯದವರು ನಾಡಿನ ಶುದ್ಧ ಕಾಯಕ ಯೋಗಿ ಶಿವಶರಣ ಶ್ರೀ ನುಲಿಯ ಚಂದಯ್ಯನವರ ಒಂಬೈನೂರ ಹದಿನೇಳನೇ ಜಯಂತ್ಯೋತ್ಸವವನ್ನ ರಟ್ಟೀಹಳ್ಳಿ ತಾಲೂಕು ಆಡಳಿತ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಜಯಂತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ರಟ್ಟೀಹಳ್ಳಿ ತಾಲೂಕಿನ ಕೊರಮ ಸಮಾಜದ ಅಧ್ಯಕ್ಷ ಪ್ರಕಾಶ್ ಕೊರವರವರು ಮಾತನಾಡಿ, ನಮ್ಮ ಹೆಮ್ಮೆಯ ಆರಾಧ್ಯ ದೈವ ಹನ್ನೆರಡನೇ ಶತಮಾನದ ಶಿವಶರಣ ಕಾಯಕ ಮತ್ತು ದಾಸೋಹದ ಬಗ್ಗೆ ನಲವತ್ತೆಂಟು ವಚನಗಳನ್ನ ನಾಡಿಗೆ ಪರಿಚಯಿಸಿದ ಧೀರ ಶರಣ ಶ್ರೀ ನುಲಿಯ ಚಂದಯ್ಯನವರ ಜಯಂತಿಯನ್ನ ನಮ್ಮ ಸಮಾಜದ ಬಾಂಧವರು ಜೊತೆಗೂಡಿ ಆಚರಿಸ್ತಾ ಇದ್ದೇವೆ. ಅವರ ಆದರ್ಶಗಳು, ಅವರು ಬರೆದ ವಚನಗಳು ನಮಗೆ ಮಾರ್ಗದರ್ಶನಗಳಾಗಿವೆ ಎಂದು ಹೇಳಿದರು. ಮಾನ್ಯ ದಂಡಾಧಿಕಾರಿಗಳಾದ ಕೆ ಗುರುಬಸವರಾಜ್ರವರು ಕೊರಮ ಸಮುದಾಯದ ಶ್ರೀ ನುಲಿಯ ಚಂದಯ್ಯ ಶರಣರಿಗೆ ಪುಷ್ಪ ನಮನ ಸಲ್ಲಿಸುವ ಮುಖಾಂತರ ಕೊರಮ ಸಮುದಾಯದವರಿಗೆ ಶರಣರ ಜಯಂತಿಯ ಶುಭಾಶಯಗಳನ್ನು ತಿಳಿಸಿದರು. ಹಾಗೂ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಶ್ರೀ ನುಲಿಯ ಚಂದಯ್ಯನವರ ಜಯಂತಿಯನ್ನ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳಾದ ಶ್ರೀ ಸಂತೋಷ್ ಚಂದ್ರುಕೇರ್ ತಮ್ಮ ಸಿಬ್ಬಂದಿಯ ಹಾಗೂ ಕೊರಮ ಸಮುದಾಯದವರ ಜೊತೆಗೂಡಿ ಶರಣರ ಜಯಂತಿಯನ್ನ ಆಚರಿಸಿದ್ರು. ಜಯಂತಿಯ ಆಚರಣೆಯಲ್ಲಿ ಕೊರಮ ಸಮುದಾಯದ ಗೌರವಾಧ್ಯಕ್ಷ ಕೃಷ್ಣಪ್ಪ ಎಲಿವಾಳ್, ಉಪಾಧ್ಯಕ್ಷರಾದ ನಾಗಪ್ಪ ಭಜಂತ್ರಿ, ಹನುಮಂತಪ್ಪ ಕೊರವರ್, ಪ್ರಭು ಎಲಿವಾಳ್, ದುರ್ಗಪ್ಪ ಕೊರವರ್, ವೆಂಕಪ್ಪ ಕೊರವರ್ ಹಾಗೂ ಕೊರಮ ಸಮುದಾಯದ ಎಲ್ಲ ಹಿರಿಯ ಮುಖಂಡರು, ಬಾಂಧವರು ಈ ಜಯಂತಿಯಲ್ಲಿ ಭಾಗವಹಿಸಿದ್ರು. ವರದಿಗಾರರು Yallappa Marathe, A one Kannada news, Hirekerur.
Shivasharana Nuliya ಚಂದಯ್ಯನವರ ಒಂಬೈನೂರ ಹದಿನೇಳನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತು ಕಾಯಕ ಜಂಗಮ ದಾಸೋಹದಂತ ಶ್ರೇಷ್ಠ ಆ ಸೇವೆಗಳನ್ನ ನಾಡಿಗೆ ಪರಿಚಯಿಸಿದಂತ ಆ ವಚನಕಾರ, ಶ್ರೇಷ್ಠ ಕಾಯಕ ಯೋಗಿ, ಕೊರಮರ ಕುಲತಿಲಕ ಆ, ನುಲಿಯ ಚಂದಯ್ಯನವರು ಇವತ್ತು ನಾಡಿಗೆ ನಲವತ್ತೆಂಟು ವಚನಗಳನ್ನ ನಾಡಿಗೆ ಪರಿಚಯಿಸಿದ್ದಾರೆ. ಇವತ್ತು ಕಾಯಕ ದಾಸೋಹದ ಬಗ್ಗೆ ಇವತ್ತು ಎಷ್ಟು ಅಚ್ಚುಕಟ್ಟಾಗಿ ಅವರು ಈ ಜನಸಾಮಾನ್ಯರು ತಿಳ್ಕೊಳ್ಳಿಕ್ಕೆ ತಾನು ಕಾಯಕವನ್ನು ಯಾವ ರೀತಿ ರೂಢಿಸಿಕೊಳ್ಬೇಕು, ದಾಸೋಹವನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ತನು ಕರಗಿ ಮನೋಬಳಲಿ ಬಂದ ಸರದಿ ಅನು ಅರಿತು ಸಂದಿಲ್ಲದ ಸಂಶಯವಿಲ್ಲದೆ ಜಂಗಮಲಿಂಗಕ್ಕೆ ದಾಸೋಹ ಮಾಡುವುದೇ ಮಾಟ. ಮನುಷ್ಯ ಇವತ್ತು ಕಾಯಕವನ್ನು ಯಾವ ರೀತಿ ರೂಢಿಸಿಕೊಳ್ಬೇಕು, ಕಾಯಕದಿಂದ ಮಾಡಿದಂತ ದೇಹವನ್ನ ದಂಡಿಸಿ ದುಡ್ದಂತ ಹಣದಿಂದ ನಮ್ಮ ಜೀವನಕ್ಕೆ ಎಷ್ಟು ಅವಶ್ಯಕತೆ ಅಷ್ಟು ಇಟ್ಟುಕೊಂಡು ಹಣವನ್ನು ಇಟ್ಕೊಂಡು ಉಳಿದಂತ ಹಣವನ್ನ ಇವತ್ತು ಯಾರು ನಿರ್ಗತಿಕರಿರ್ತಾರೋ, ಅವರು ಅನ್ನವಿಲ್ಲ ಇರ್ತಾರೋ ಅಂತವ್ರಿಗೂ ಸಹ ಇವತ್ತು ಅನ್ನವನ್ನ ದಾಸೋಹ ಮಾಡುವುದೇ ಮಾಟ. ಇವತ್ತು ನುಲಿ ಚಂದವರು ಅವಾಗ ಹಿಂದಿನ ಕಾಲದಲ್ಲಿ ಹನ್ನೆರಡನೇ ಶತಮಾನ ಶರಣರವರು, ಆಗಿನ ಕಾಲದಲ್ಲಿ ಪೇಪರ್ ಇರ್ಲಿಲ್ಲ, ಟಿವಿ ಇರ್ಲಿಲ್ಲ, ಇನ್ನು ಗುರುಗಳು ಸಹ ಇರ್ತಿದ್ದಿಲ್ಲ, ಅವ್ರಿಗೆ ಬೋಧನೆ ಮಾಡುವಂತ ಇದು ಇರ್ಲಿಲ್ಲ. ಅಂತದ್ರಲ್ಲಿ ಅವ್ರಿಗೆ ಶರಣರಿಗೆ ಎಲ್ಲಾ ಶರಣರು ನಾಡಿನಲ್ಲಿ ಹೆಂಗ್ ಬದುಕಿದ್ರು ಈ ಬಸವಣ್ಣನವರ ಜೊತೆಗೆ, ಅದೇ ತರನು ಇವತ್ತು ನುಲಿ ಚಂದಯ್ಯನವರು ನಲವತ್ತೆಂಟು ವಚನಗಳನ್ನ ನಾಡಿಗೆ ಪರಿಚಯಿಸಿದ್ದಾರೆ. ಆ ಮಾರ್ಗದ ಮೂಲಕ, ವಚನಗಳ ಮೂಲಕ ನಾವು ಅದನ್ನ ತಿಳಿದುಕೊಂಡು ಮುಂದೆ ನಡೆದರೆ ನಮ್ಮ ಜೀವನ ಸುಗಮವಾಗುತ್ತದೆ. ಯಾವ ಮನುಷ್ಯ ಕಾಯಕ ಮಾಡೋದಿಲ್ಲೋ ಅಂತ ಮನುಷ್ಯ ಇವತ್ತು ದಾರಿದ್ರ್ಯಕ್ಕೆ ಈಡಾಕಣ, ಇವತ್ತು ಸಮಾಜ ಬೆಲೆ ಕೊಡೋದಿಲ್ಲ ಅನ್ನೋದ್ರ ಬಗ್ಗೆ ಚಂದಯ್ಯನವರು ಹೇಳಿದ್ದಾರೆ. ಇವತ್ತು ಹಾಗೇನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಗೆ ಅಲೆಮಾರಿ ಮತ್ತು ಅ- ಅರೆ ಅಲೆಮಾರಿ ಇವತ್ತು ನೂರ ಐವತ್ತೆರಡು ಜಾತಿಗಳಲ್ಲಿ ಐವತ್ತೆರಡು ಜಾತಿ ಪರಿಶಿಷ್ಟ ಜಾತಿಗಳನ್ನ ಸೇರ್ಪಡೆ ಮಾಡಿಕೊಂಡಿದ್ದಾರೆ.